Hi friends, K S R T ಸಿಯ ಫೈನಲ್ ಲಿಸ್ಟ್ ನಿನ್ನೆ ಆಲ್ರೆಡಿ ಬಿಡುಗಡೆ ಮಾಡಿದ್ದಾರೆ. ಎಲ್ಲರೂ ಕೂಡ ನಿಮ್ಮ ಒಂದು ಅಂತಿಮ ಆಯ್ಕೆ ಪಟ್ಟಿಯನ್ನು ನೀವು ನೋಡಿದ್ದೀರಿ. ಕೆಲವಷ್ಟು ಚೇಂಜಸ್ ಕೂಡ ಇದೆ. ಮಾರ್ಕ್ಸ್ನಲ್ಲಿ ಯಾವುದೇ ರೀತಿಯ ಚೇಂಜಸ್ ಇಲ್ಲ, ಸೇಮ್ ಮಾರ್ಕ್ಸ್ ಇಟ್ಟಿದ್ದಾರೆ. ಬಟ್ ಡೇಟ್ ಆಫ್ ಬರ್ತಿನಲ್ಲಿ ಅವರು ಚೇಂಜಸ್ ಮಾಡಿದ್ದಾರೆ. ಯಾವ ಕ್ಯಾಟಗಿರಿಯಲ್ಲಿ ಎಷ್ಟು ಚೇಂಜಸ್ ಆಗಿದೆ ಅಂತ ಮಾಹಿತಿಯನ್ನು ನೀಡುತ್ತೇನೆ. ಅದೇ ರೀತಿ ಅವರು ಆಲ್ರೆಡಿ ಸೆಲೆಕ್ಟ್ ಆದ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಯಾರ ಒಂದು ಹೆಸರು ಇದೆ, ಅವರಿಗೆ ಕೌನ್ಸ್ಲಿಂಗ್ ಡೇಟ್ ಕೂಡ ಅವರು ಆಲ್ರೆಡಿ ಪ್ರಕಟಪಡಿಸಿದ್ದಾರೆ. ಹದಿನಾರನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕುವರೆಗೆ ಡೇಟ್ ಕೂಡ ಇದೆ. ಸೊ ಅವರು ನೆಕ್ಸ್ಟ್ ಎಷ್ಟು ಅಭ್ಯರ್ಥಿಗಳು ಯಾವ ದಿನದಲ್ಲಿ ಬರಬೇಕಂತ ಕೂಡ ನಿಮಗೆ ಮೆಸೇಜ್ ಬರಬಹುದು. ಇಲ್ಲದಿದ್ದರೆ ಅವರು ವೆಬ್ಸೈಟ್ನಲ್ಲಿ ಹಾಕುತ್ತಾರೆ. ಹಾಕಿದಾಗ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದೇ ರೀತಿ ಈಗ next N W K R T ಸಿನಲ್ಲಿ ಯಾವೆಲ್ಲ ಚೇಂಜಸ್ ಆಗಬಹುದು, ಇದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಈಗ ಮೊದಲನೇದಾಗಿ ನಾವು ನೋಡುವುದಾದರೆ ಎಸ್ ಸಿ ಮತ್ತು ಎಸ್ ಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ಯಾವುದೇ ರೀತಿಯ ಚೇಂಜಸ್ ಇಲ್ಲ. ಮಾರ್ಕ್ಸ್ನಲ್ಲಿ ಕೂಡ ಚೇಂಜಸ್ ಇಲ್ಲ, ಇವನ್ ಡೇಟ್ ಆಫ್ ಬರ್ತ್ನಲ್ಲಿ ಕೂಡ ಚೇಂಜಸ್ ಇಲ್ಲ, ಸೇಮ್ ಟು ಸೇಮ್ ಹಾಕಿದ್ದಾರೆ. ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಯಾಕಂದರೆ ಯಾರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲೇ ಸೆಲೆಕ್ಟ್ ಆಗಿದ್ದೀರಿ, ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟಿನಲ್ಲಿ ಯಾರು ಸೆಲೆಕ್ಟ್ ಆಗಿದ್ದೀರಿ, ಅದೇ ಫೈನಲ್ ಲಿಸ್ಟಿನಲ್ಲಿ ಕೂಡ ಅವರು ಸೆಲೆಕ್ಟ್ ಆಗಿದ್ದಾರೆ. ಸೇಮ್ ಟು ಸೇಮ್ ಇದೆ, ಏನು ಕೂಡ ಚೇಂಜಸ್ ಇಲ್ಲ. ಈಗ ನಾನು ಪ್ರವರ್ಗ ಒಂದು ಕ್ಯಾಟಗಿರಿ ಒನ್ನಲ್ಲಿ ಏನು ಚೇಂಜಸ್ ಆಗಿದೆ ಅಂತ ತಿಳಿಸಿಕೊಡುತ್ತೇನೆ. ಮಾರ್ಕ್ಸ್ ಎಲ್ಲದೂ ಕೂಡ ಸೇಮ್ ಇದೆ. ಡೇಟ್ ಆಫ್ ಬರ್ತ್ ಇಲ್ಲಿ ನೋಡುವುದಾದರೆ ಇಪ್ಪತ್ತು ಏಳು ಹತ್ತೊಂಬತ್ತು ನೂರ ಎಂಬತ್ತ ಒಂಬತ್ತು ಮೊದಲು ತಾತ್ಕಾಲಿಕ ಒಂದು ಆಯ್ಕೆ ಪಟ್ಟಿಯಲ್ಲಿ ಇತ್ತು. ಆ ಡೇಟನ್ನು ಅವರು ಈಗ ಒಂದು ತಿಂಗಳು ನೋಡಿ, ಏಳನೇ ತಿಂಗಳಿತ್ತು, ಇಲ್ಲಿ ನೀವು ನೋಡಬಹುದು ಆರನೇ ತಿಂಗಳು. ಅದೇ ರೀತಿ ಡೇಟ್ ಕೂಡ ನಾಲ್ಕು ನಾಲ್ಕು ಆರು ಎರಡು ಸಾರಿ ನಾಲ್ಕು ಆರು ಹತ್ತೊಂಬತ್ತು ನೂರ ಎಂಬತ್ತ ಒಂಬತ್ತರ ಒಳಗೆ ಯಾರ ಒಂದು ಮಾರ್ಕ್ಸ್ ನಲವತ್ತ ನಾಲ್ಕರ ಒಳ ನಲವತ್ತ ನಾಲ್ಕು ಬಂದಿದೆ ಅವರು ಸೆಲೆಕ್ಟ್ ಆಗಿದ್ದಾರೆ. ಸೊ ನೋಡಿ, ಯಾರ ಒಂದು ಇಪ್ಪತ್ತೇಳು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ಇತ್ತು, ಅವರು ಈ ಒಂದು ಲಿಸ್ಟಿನಲ್ಲಿ ಹೆಸರು ಬಂದಿಲ್ಲ. ಸೊ ನೆಕ್ಸ್ಟ್ ನೋಡುವುದಾದರೆ ಒಂದು ಗ್ರಾಮೀಣದಲ್ಲಿ ಏನೂ ಚೇಂಜಸ್ ಆಗಿಲ್ಲ. ನೋಡಿ, ಹದಿನೆಂಟು ಆರು ಹತ್ತೊಂಬತ್ತು ನೂರ ತೊಂಬತ್ತ ಮೂರು ಇತ್ತು, ಇಲ್ಲಿ ಕೂಡ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಕೂಡ ಸೇಮ್ ಇದೆ, ಹದಿನೆಂಟು ಆರು ಹತ್ತೊಂಬತ್ತು ನೂರ ತೊಂಬತ್ತ ಮೂರು, ಚೇಂಜಸ್ ಆಗಿಲ್ಲ. ಅದೇ ರೀತಿ ಕನ್ನಡ ಮಾಧ್ಯಮದವರಿಗೂ ಕೂಡ ನೋಡಿ, ಒಂದು ಐದು ಹತ್ತೊಂಬತ್ತು ನೂರ ತೊಂಬತ್ತ ಒಂದು ಇತ್ತೆ ಇಲ್ಲಿ ಕೂಡ ಸೇಮ್ ಒಂದು ಐದು ಹತ್ತೊಂಬತ್ತು ನೂರ ತೊಂಬತ್ತ ಒಂದು ಏನೂ ಚೇಂಜಸ್ ಇಲ್ಲ ಅದೇ ರೀತಿ ಯೋಜನಾ ನಿರಾಶ್ರಿತರು ಕೂಡ ಇಲ್ಲಿ ಎರಡು ಐದು ಹತ್ತೊಂಬತ್ತು ನೂರ ತೊಂಬತ್ತ ಐದು ಇತ್ತು ಇಲ್ಲಿ ಕೂಡ ಸೇಮ್ ಎರಡು ಐದು ಹತ್ತೊಂಬತ್ತು ನೂರ ತೊಂಬತ್ತ ಐದು ಸೊ ಇಲ್ಲಿ ಕನ್ನಡ ಗ್ರಾಮೀಣ ಯೋಜನಾ ನಿರಾಶ್ರಿತರು ಯಾರೂ ಕೂಡ ಚೇಂಜಸ್ ಆಗಿಲ್ಲ ಇತರೆಯಲ್ಲಿ ಯಾರು ಸೆಲೆಕ್ಟ್ ಆಗಿದ್ದಾರೆ ಅವರ ಒಂದು ಡೇಟ್ ಆಫ್ ಬರ್ತ್ ಚೇಂಜಸ್ ಆಗಿದೆ friends so next category two A ನೋಡುವ ಈಗ ನೋಡಿ ಮಾರ್ಕ್ಸ್ ಎಲ್ಲದೂ ಕೂಡ ಸೇಮ್ ಟು ಸೇಮ್ ಇದೆ ಡೇಟ್ ಆಫ್ ಬರ್ತ್ ನೋಡಿ ಇಲ್ಲಿ ಹದಿನೈದು ಮೂರು ಹತ್ತೊಂಬತ್ತು ನೂರ ತೊಂಬತ್ತ ಒಂದು ಇತ್ತು ಮೊದಲು ಈಗ ಒಂದು ಒಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತು ಆಗಿದೆ ತುಂಬ ಡಿಫ್ರೆನ್ಸ್ ಇದೆ ನೀವು ನೋಡಿ ಡೇಟ್ ಆಫ್ ಬರ್ತ್ ಅದೇ ರೀತಿ ಗ್ರಾಮೀಣದಲ್ಲಿ ಕೂಡ ಚೇಂಜಸ್ ಆಗಿದೆ ಹದಿನೈದು ಆರು ಹತ್ತೊಂಬತ್ತು ನೂರ ಎಂಬತ್ತ ಏಳು ಇತ್ತು ಮೊದಲು ಈಗ ಒಂದು ಆರು ಹತ್ತೊಂಬತ್ತು ನೂರ ಎಂಬತ್ತ ಏಳು ನೋಡಿ ಹದಿನಾಲ್ಕು ದಿನದ ಒಂದು ಕೆಳಗಡೆ ಇದ್ದವರಿಗೆ ಅವರು ಸೆಲೆಕ್ಟ್ ಮಾಡಿದ್ದಾರೆ ನೋಡಿ ನೆಕ್ಸ್ಟ್ ಕನ್ನಡ ಮಾಧ್ಯಮದಲ್ಲಿ ಏನೂ ಚೇಂಜಸ್ ಇಲ್ಲ ಅದೇ ರೀತಿ ಯೋಜನಾ ನಿರಾಶ್ರಿತರು ಕೂಡ ಇಲ್ಲಿ ನೋಡಿ ಮಾರ್ಕ್ಸ್ನಲ್ಲಿ ಕೂಡ ಚೇಂಜಸ್ ಆಗಿದೆ ಮೂವತ್ತೊಂದು ಪಾಯಿಂಟ್ ಐದಕ್ಕೆ ನಿಂತಿತ್ತು ಬಟ್ ಈಗ ಮೂವತ್ತ ಎರಡಕ್ಕೆ ನಿಂತಿದೆ ನೋಡಿ ಐದು ಎಂಟು ಹತ್ತೊಂಬತ್ತು ನೂರ ತೊಂಬತ್ತ ಎರಡು ಇತ್ತು ಬಟ್ ಈಗ ಎಂಟು ಏಳು ಹತ್ತೊಂಬತ್ತು ನೂರ ಎಂಬತ್ತ ಏಳು ಇವರು ಆಯ್ಕೆಯಾಗಿದ್ದಾರೆ ಫ್ರೆಂಡ್ಸ್ ಇಲ್ಲಿ ನೋಡಿ ಯಾವುದು ಚೇಂಜಸ್ ಆಗಿದೆ ಅಂತ ನೀವು ನೋಡಿಕೊಳ್ಳಿ ನಿಮಗೂ ಕೂಡ ಇಲ್ಲಿ ಗೊತ್ತಾಗುತ್ತದೆ ಲಿಸ್ಟಿನಲ್ಲಿ ಕೂಡ ಅವರು ಹೆಸರು ಕೂಡ ಹಾಕಿದ್ದಾರೆ ಫ್ರೆಂಡ್ಸ್ ನೆಕ್ಸ್ಟ್ ಟೂ ಬಿ ನೋಡಿ ಟೂ ಬಿಯಲ್ಲಿ ಇತರೆ ನಲವತ್ತ ಎರಡು ಪಾಯಿಂಟ್ ಫೈವ್ಗೆ ನಿಂತಿತ್ತು ಮಾರ್ಕ್ಸ್ ಎಲ್ಲದು same but date of birth ಕೂಡ ಇಲ್ಲಿ ಸೇಮ್ ಇದೆ ಗ್ರಾಮೀಣ ಕೂಡ ಸೇಮ್ ಕನ್ನಡ ಮಾಧ್ಯಮ ಕೂಡ ಸೇಮ್ ಯೋಜನಾ ನಿರಾಶ್ರಿತರು ಕೂಡ ಸೇಮ್ ಇದೆ ಟೂ ಬಿಯಲ್ಲಿ ಯಾವುದೇ ರೀತಿಯ ಚೇಂಜಸ್ ಇಲ್ಲ ಸೊ ಟೂ ಬಿಯಲ್ಲಿ ಸೆಲೆಕ್ಟ್ ಆದವರಿಗೆ ಯಾವುದೇ ರೀತಿಯಿಂದ ಒಂದು ತೊಂದರೆ ಆಗಿಲ್ಲ ಅವರು ಎಲ್ಲರೂ ಕೂಡ ಫೈನಲ್ ಲಿಸ್ಟಿನಲ್ಲಿ ಅವರ ಹೆಸರು ಬಂದಿದೆ ಫ್ರೆಂಡ್ಸ್ ಅದೇ ರೀತಿ ನೆಕ್ಸ್ಟ್ ತ್ರೀ ಎ ನೋಡುವುದಾದರೆ ನೋಡಿ ಇತರೆ ಇಪ್ಪತ್ತ ಐದು ಏಳು ಹತ್ತೊಂಬತ್ತು ನೂರ ತೊಂಬತ್ತಿತ್ತು ಈಗ ನಾಲ್ಕು ಮೂರು ಹತ್ತೊಂಬತ್ತು ನೂರ ತೊಂಬತ್ತು ಆಗಿದೆ ಗ್ರಾಮೀಣ ಕೂಡ ಸೇಮ್ ಇದೆ ಕನ್ನಡ ಮಾಧ್ಯಮದಲ್ಲಿ ಚೇಂಜಸ್ ಆಗಿದೆ ಹದಿನಾರು ಏಳು ಹತ್ತೊಂಬತ್ತು ನೂರ ತೊಂಬತ್ತ ಒಂದು ಇತ್ತು ಈಗ ಮೂರು ಐದು ಹತ್ತೊಂಬತ್ತು ನೂರ ತೊಂಬತ್ತ ಒಂದು ಆಗಿದೆ ಅದೇ ರೀತಿ ಯೋಜನಾ ನಿರಾಶ್ರಿತರು ಕೂಡ ಸೇಮ್ ಇದೆ ಫ್ರೆಂಡ್ಸ್ ಈಗ ನೆಕ್ಸ್ಟ್ ತ್ರೀ ಬಿ ನೋಡುವ ನೆಕ್ಸ್ಟ್ ನೋಡಿ ಇತರೆ ಇಲ್ಲಿ ಹತ್ತು ಏಳು ಹತ್ತೊಂಬತ್ತು ನೂರ ತೊಂಬತ್ತು ಇತ್ತು, ಬಟ್ ಇಲ್ಲಿ ನೂರ ತೊಂಬತ್ತು ಬರೆದಿದ್ದೀನಿ, ಸಾರಿ, ಅದು ಹತ್ತೊಂಬತ್ತು ನೂರ ತೊಂಬತ್ತು ಆ್ಯಕ್ಚುಲಿ. ಸೊ ಈಗ ನಾಲ್ಕು ಐದು ಹತ್ತೊಂಬತ್ತು ನೂರ ತೊಂಬತ್ತಕ್ಕೆ ನಿಂತಿದೆ. ಅಂದರೆ ನಿಂತಿದೆ ಅಂದರೆ ಅದು ಡೇಟ್ ಆಫ್ ಬರ್ತ್. ನೆಕ್ಸ್ಟ್ ಗ್ರಾಮೀಣ ಸೇಮ್ ಇದೆ. ಇಲ್ಲಿ ಕನ್ನಡ ಮಾಧ್ಯಮ ಕೂಡ ಸೇಮ್ ಇದೆ. ಯೋಜನಾ ನಿರಾಶ್ರಿತರು ಕೂಡ ಸೇಮ್ ಇದೆ. ಇಲ್ಲಿ ಆಲ್ರೆಡಿ ಇತರನಲ್ಲಿ ಸೆಲೆಕ್ಟ್ ಆಗಿದ್ದವರಿಗೆ ತ್ರೀ ಬಿಯಲ್ಲಿ ಡೇಟ್ ಆಫ್ ಬರ್ತಿನಲ್ಲಿ ಚೇಂಜಸ್ ಆಗಿದೆ ಫ್ರೆಂಡ್ಸ್. ಅದೇ ರೀತಿ ಸಾಮಾನ್ಯ ಜನರಲ್ ಕ್ಯಾಟಗಿರಿಯಲ್ಲಿ ಸೆಲೆಕ್ಟ್ ಆದವರಿಗೆ ಯಾವುದೇ ರೀತಿಯಿಂದ ಚೇಂಜಸ್ ಆಗಿಲ್ಲ, ಸೇಮ್ ಟು ಸೇಮ್ ಇದೆ ಫ್ರೆಂಡ್ಸ್. ನೀವು ಕೂಡ ಈಗ ನೋಡಿದ್ದೀರಿ. ಸೊ ಕೆಲವಷ್ಟು ಕ್ಯಾಟಗಿರಿಯಲ್ಲಿ ಕೆಲವಷ್ಟು ಮೀಸಲಾತಿಯಲ್ಲಷ್ಟೇ ಚೇಂಜಸ್ ಆಗಿದೆ, ಎಲ್ಲದೂ ಕೂಡ ಚೇಂಜಸ್ ಆಗಿಲ್ಲ. S C, S T, two B ಯಾವುದೇ ರೀತಿಯಿಂದ ಕೂಡ ಚೇಂಜಸ್ ಆಗಿಲ್ಲ. ಇವನ್ ಜನರಲ್ನಲ್ಲಿ ಕೂಡ ಯಾವುದೇ ರೀತಿಯಿಂದ ಚೇಂಜಸ್ ಆಗಿಲ್ಲ. ಕೆಲವಷ್ಟು ಕ್ಯಾಟಗಿರಿಯಲ್ಲಿ ಕೆಲವಷ್ಟು ಮೀಸಲಾತಿ ಅಷ್ಟೇ ಚೇಂಜ್ ಆಗಿದೆ ಫ್ರೆಂಡ್ಸ್. ಸೊ ಇದು ಒಂದು ಏನು ಹೇಳಲಿಕ್ಕೆ ಆಗಲ್ಲ, ಬ್ಯಾಡ್ ಲಕ್ ಅಂತಲೇ ಹೇಳಬಹುದು. ಒಂದು ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟಿನಲ್ಲಿ ಬಂದು ಒಂದು ಖುಷಿಯಲ್ಲಿದ್ದ ಅಭ್ಯರ್ಥಿಗಳಿಗೆ ಈಗ ಫೈನಲ್ ಲಿಸ್ಟಿನಲ್ಲಿ ಹೆಸರು ಇಲ್ಲ ಅಂದರೆ ಸ್ವಲ್ಪ ಬೇಜಾರದ ಸಂಗತಿನೇ ಅಂತಲೇ ಹೇಳಬಹುದು. ಸೊ ಏನೂ ಮಾಡಲಿಕ್ಕೂ ಕೂಡ ಆಗಲ್ಲ. ನೀವು ನೆಕ್ಸ್ಟ್ ಒಂದು ಸೆಕೆಂಡ್ ಲಿಸ್ಟ್ ಅಂತಲೇ ಹೇಳಬಹುದು. ಆ ಒಂದು ಲಿಸ್ಟಿನವರೆಗೆ ನೀವು ವೇಟ್ ಮಾಡಿ. ಯಾಕಂದರೆ ಕೆಲವಷ್ಟು ಅಭ್ಯರ್ಥಿಗಳು ಈಗ ಎನ್ ಡಬ್ಲ್ಯೂನಲ್ಲಿ ಕೂಡ ಸೆಲೆಕ್ಟ್ ಆಗಿದ್ದಾರೆ. ಯಾವುದಾದ್ರೂ ಒಂದು ಕಡೆ ಅವರು ಹೋಗುತ್ತಾರೆ. ಸೊ ಅಲ್ಲಿ ಖಾಲಿ ಇದ್ದರೆ ಅಷ್ಟೇ ನಿಮಗೆ ಅಲ್ಲಿ ಒಂದು ನಿಮ್ಮ ಹೆಸರು ಬರುವ ಸಾಧ್ಯತೆ ಇದೆ ಫ್ರೆಂಡ್ಸ್. ಅದೇ ರೀತಿ ಎನ್ ಡಬ್ಲ್ಯೂನಲ್ಲಿ ಕೂಡ ಸೇಮ್ ಯಾವ ರೀತಿ ಈಗ ಕೆ ಎಸ್ ಆರ್ ಟಿ ಸಿನಲ್ಲಿ ಚೇಂಜಸ್ ಆಗಿದೆ, ಅದೇ ರೀತಿ ಒಂದು ಆಕ್ಷೇಪಣೆ ಸಲ್ಲಿಸಿದರೆ ಯಾರು ಆಕ್ಷೇಪಣೆ ಸಲ್ಲಿಸುತ್ತಾರೆ, ಯಾವ ಕ್ಯಾಟಗಿರಿನವರು, ಯಾವ ಮೀಸಲಾತಿನವರು, ಅವರ ನಂಬರಷ್ಟೇ ಅಲ್ಲಿ ಕಟ್ಟಾಗುತ್ತದೆ. ಸೊ ಜನರಲ್ನಲ್ಲಿ ಆಯ್ಕೆಯಾದವರಿಗೆ ಯಾವುದೇ ರೀತಿಯಿಂದ ವರಿ ಅಥವಾ ಟೆನ್ಷನ್ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಅವರು ಸೇಮ್ ಟು ಸೇಮ್ ಅವರ ಹೆಸರು ಫೈನಲ್ ಲಿಸ್ಟಿನಲ್ಲಿ ಕೂಡ ಬರುತ್ತದೆ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಅದೇ ರೀತಿ ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರಿ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರಿ ಎಲ್ಲರಿಗೂ ಕೂಡ ಬೆಸ್ಟ್ ಆಫ್ ಲಕ್. ಕೌನ್ಸ್ಲಿಂಗ್ಗೆ ಹೋಗುವಾಗ ಕಡ್ಡಾಯವಾಗಿ ನೀವು ಯೂನಿಫಾರ್ಮನ್ನು ಧರಿಸಿಕೊಂಡು ಹೋಗುವುದು ಒಳ್ಳೆಯದು.